Hello hi ನಮಸ್ಕಾರ ಗೆಳೆಯರಿ, ನಾನು ನಿಮ್ ಪ್ರೀತಿಯ ಕನ್ನಡಿಗ ಗುರು. Welcome back to FoodKaPagal ಚಾನಲ್ಗೆ. ಇವತ್ತೆಲ್ಲಿ ಅಂದ್ರೆ ಒಂದು ಸ್ಪೆಷಲ್ ಜಾಗಕ್ಕೆ ನಿಮ್ ಕರ್ಕೊಂಡ್ ಬಂದಿನಿ. ಅದು ಎಲ್ಲಿ ಅಂದ್ರೆ ಅಲ್ಲಿ ಹಿಂದೆ ನೋಡ್ರಿ, ಹಿಂದ U K Dhaba, Uttara Karnataka jawari chicken and Kolar fish ಸಿಗುತ್ತದೆ. ಇಲ್ಲಿ ಏನೈತಲ್ಲ ಗಿಚ್ಚ ಅವ್ನ ಅವನ ಅಲ್ಲಿ ಇಲ್ಲಿ ಹೋಗಕ್ಕಿಂತ ಇಲ್ಲಿ ಬಂದ ಜವಾರಿ ನಿಮ್ಗೆ ಚಿಕನ್ ತಿನ್ನಂಗ ಆಗಿತ್ತಂದ್ರೆ ಇಲ್ಲಿ ಬರ್ಬೇಕು. ಇಲ್ಲಿ ಏನೈತಿ ಕೋಲಾರ್ ಫಿಶ್ ಕೂಡ ಸಿಗುತ್ತದ. ಇನ್ನೊಂದು ಪೂರಾ ಹಳ್ಳಿ ಟೈಪ್ ನಿಮ್ಗೆ ಏನೈತಿ ರೆಡಿ ಮಾಡಿಟ್ರ. ಬಂದು ಒಳಗೇನೈತಿ ವಿಸಿಟ್ ಮಾಡ್ರಿ, ಹೆಂಗೈತಿ ಹೇಳಾಕತ್ರಿ. ಬಟ್ ನಾನು ನಿಮ್ಗೆ ಎಲ್ಲಾ ತೋರಿಸ್ತೀನಿ, ಬರ್ರಿ ಹೋಗೋಣ ಒಳಗ್. ನೋಡ್ರಿ, ಆಹಾ ಸ್ವರಗ ಸ್ವರಗ ನೋಡಿಲ್ಲ ಹೆಂಗೈತಿ ಗಿಚ್ಚ ಅವನ ಅವನೇ. ನಮ್ ಉತ್ತರ ಕರ್ನಾಟಕ ಜವಾರದ ಹೆಂಗೈತಿಲ್ಲ ಹಂಗೆ ಐತಿ ನೋಡಿ ಇದು ಧಾಬಾನು. ನೋಡಲ್ಲಿಗ ಈ ಕಡೆ ಕ್ಯಾಬಿನ್ಗಳು ಅದಾವ್ ಫಸ್ಟ್ ಕ್ಲಾಸ್. ಈಗ ಅವನವ್ನ ಮನಿಗೆ ಬ ಇದು ಹಾಕ್ತಲ್ ಕರ್ಟನ್ ಹಂಗೆ ಹಾಕ್ಯಾರ ನೋಡ್, ಒಳಗ್ ಕುಂದ್ರಾಕ್ ಗಿಂದ್ರಾಕ್ ಮಸ್ತ್ ಗಿಚ್ಚಿ ಗಿಲಿಗಿಲಿ. ಈ ಕಡೆ ಈಗ ಈ ಕಡೆ ಬರ್ರಿ, ಈಗ ಈ ಕಡೆ ನೋಡ್ರಿ ಹಂಗೈತಿ ಫಸ್ಟ್ ಕ್ಲಾಸ್. ಕುಂದ್ರಾಗ ಜನ್ನತ್ ಜನ್ನತ್ ಏನಂತ ಸ್ವರ್ಗ. ಹಳ್ಳಿ ನೀವು ಏನೈತಿ ಸಿಟ್ಯಾಗ ಎಲ್ಲಾ ಮಂದಿ ಏನೈತಿ ಹಳ್ಳಿದ್ ಮರ್ತೇ ಬಿಟ್ರಿ ನೀವು. ಅದಕ್ಕೇನೈತಿ ಇವತ್ ಈ ಜಾಗಕ್ಕೆ ನಿಮ್ ಕರ್ಕೊಂಡ್ ಬಂದಿನಿ. ಫಸ್ಟ್ ಕ್ಲಾಸ್ ಐತಿ ಜಾಗ ಇದು. ಹಳ್ಳ್ಯಾಗ ಕೂತಂಗೆ ನೋಡಿದ್ ಹಳ್ಳಿ ಮನಿಗಳು ಇರ್ತಾವಲ್ಲ, ಆ ಹಳ್ಳಿ ಮನ್ಯಾಗ ಕೂತಂಗೆ ಐತಿ. ಒಳಗ್ ಹೋಗಿ ನೋಡಮ್ಮ. ಆಹಾ ಒಳಗನು ಏನೋ ಭಾರಿ ಐತಿ ಇದು. ಏ ಹೇ ಭಾರಿ ಮಾಡ್ರಪ್ಪ. ಅವನು ಅವನು ಅಲ್ಲಿ ಇಲ್ಲಿ ಎ ಸಿ ರೂಮ್ನಾಗ ಕುಂದ್ರಾಕೈತಿ ಇದು. ಅವನು ನೇಚರ್ ಗಾಳಿ ಒಳಗ್ ಕುಂದ್ರ ಸುಖನೇ ಬೇರೆ ಐತಿ. ಎಡ್ ಗಿಚ್ಚ ಐತಿ ನೀವು ಎ ಸಿ ಎ ಸಿನ ಇದ್ರ ಮುಂದ ಎಸಿನ ನೆನ್ಸಾತದಿಲ್ಲ. ಇಲ್ಲಿ ಏನೈತಿ ಈಗ ನಿಮ್ಗೆ ಬರ್ಡೇ ಗಿಡ್ಡೆ ಯಾರೇನು ಮಾಡೋರಿದ್ರ ಬರ್ಡೇ ಗಿಡ್ಡೆ ಮಾಡಾಕ್ ನೋಡಿ ಅರೇಂಜ್ಮೆಂಟ್ ಮಾಡ್ಕೊಡ್ತೀನಿ ಅಂದಾರ ಅವರು, ಓನರ್ ಅವರು ಅರೇಂಜ್ಮೆಂಟ್ ಮಾಡ್ಕೊಡ್ತಾರ. ಟೋಟಲ್ ಹೇಳ್ಬೇಕಂದ್ರ ಧಾಬಾ ಅವ್ನು ಮಸ್ತ್ ಮಾಡ್ಯಾರ. ಇಲ್ಲಿ ಓನರ್ ಅವ್ರು ಅದಾರ, ಓನರ್ ಅವ್ರ ಜೊತೆ ಮಾತಾಡಮ್ಮ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಸಿದ್ದು ಅಂತ ಹೇಳ್ರಿ.
ಸರ್ ತಮ್ಮ ಹೆಸರು ರೀ? ಸಿದ್ದು ಅಂತೇಳಿ.
ಹಾಂ, ಇದು ಮಾಡಿ ಒಂದು ತಿಂಗಳ ಆಯ್ತು ಸರ್, ಒಂದು ತಿಂಗಳು ಆಯ್ತು.
ಯಾವಾಗ ಸ್ಟಾರ್ಟ್ ಮಾಡ್ರಿ ಸರ್ ಇದು? ಒಂದ್ ತಿಂಗಳ. ಏ ಧಾಬಾ ಮಾತ್ರ ಅಲ್ಟಿಮೇಟ್ ಮಾಡ್ರಿ.
ನೀವು ದಾಬಾ ನೋಡಕ್ ಹೋಗ್ಬೇಡ್ರಿ ಸರ್, ನಮ್ಮ ಟೇಸ್ಟು ನೋಡ್ರಿ, ಟೇಸ್ಟು ನೋಡ್ರಿ, ಭಾರಿ ಅಲ್ಟಿಮೇಟ್ ಐತಿ ಟೇಸ್ಟ್.
ಹಾ ಧಾಬಾ ಜೊತೆ ಟೆಸ್ಟ್ ಔಟ್ ಭಾರಿ ಐತಿ. ಹಾ
ನಮ್ಮಲ್ಲಿ ಜವಾರಿ ಚಿಕನ್ ಭಾಳ ಸ್ಪೆಷಲ್ ಐತಿ.
ಇಲ್ಲಿ
ಜವಾರಿ ಚಿಕನ್ ಸ್ಪೆಷಲ್ ನಮ್ದು, ಸ್ಪೆಷಲೇ ಜವಾರಿ ಚಿಕನ್, ಸ್ಪೆಷಲ್ ಜವಾರಿ ಚಿಕನ್.
ಪೂರಾ ಧಾಬಾದ ಸ್ಪೆಷಲ್ ಅಂದ್ರೆ ಜವಾರಿ ಚಿಕನ್. ಹಾ ಹಾ ಹಾ
ಸುತ್ತಮುತ್ತ ನಮ್ದು ಅಷ್ಟೇ ಅಲ್ಲ, ಸುತ್ತಮುತ್ತ ಇದ್ರದ್ದು ಹವಾ ಏನೈತಿ ಕೇಳ್ರಿ, ಹೊರಗೆ ಕೇಳ್ಕೊಂಡು ನೋಡ್ರಿ.
ಹಾ
ಫಿಶ್ ಅಂತೂ ಕೋಲಾರದೇ ಫಿಶ್ ತರಿಸ್ತೀವಿ ನಾವು.
ಹಾ
ಕಡಕ್ನಾಥ್ ಕೋಳಿ ಅಂತ ಅದನ್ನೂ ಐತಿ, ಅದು ಅಂತೂ ಅಲ್ಟಿಮೇಟ್ ಬರ್ತೈತಿ.
ಹಾ ಹಾ
ಅದು ನೋಡ್ರಿ, ನೋಡ್ಕೊಂಡು ಕಿಶನ್ ನೀವು ಟೇಸ್ಟ್ ನೋಡ್ರಿ.
ಹಾ
ದಾಬಾ ಬರೀ ಲೈಟಿಂಗ್ ಮಾಡಿ ಕಿಶಿಂದ ಬಿಟ್ಟಿಲ್ಲ ನಾವು.
ಹಾ
ಆ ಲೈಟಿಂಗ್ ತಕ್ಕಂಗು ಇದಕ್ ತಕ್ಕಂಗು ಸಿಸ್ಟಮೆಟಿಕ್ ತಕ್ಕಂಗು ನಿಮಗೆ ಟೇಸ್ಟು ಕೊಡ್ತೀವಿ.
ಹಾ
ಎಲ್ಲಾ ಸಿಸ್ಟಮ್ ಮಾಡಿ ಕಿಶನ್ ಟೇಸ್ಟೇ ಕೊಡ್ಲಿಕ್ಕೆ ಏನ್ ಮಾಡ್ತೀರಿ?
ವ್ಯರ್ಥ ವ್ಯರ್ಥ. ಈಗ ಹೇಳೋದು ಒಂದು ಮಾತ್ನಾಗ ಏನೈತಿ, ಬರೀ ಧಾಬಾ ಅಂದ ಚಂದ ನೋಡಿ ಬರಾಕ್ ಹೋಗ್ಬೇಡ್ರಿ. ಇಲ್ಲಿ ಒಳಗ್ ಬಂದು ಟೇಸ್ಟ್ ನೋಡ್ರಿ, ಧಾಬಾ ಯಾವ ರೀತಿ ಚಂದ ಕಾಣತ್ತದಲ್ಲ ಅದೇ ರೀತಿ ಟೇಸ್ಟ್ ಕೂಡ ಐತಿ ಅಂತೇಳಿ ಅವ್ರು ಹೇಳತ್ತಾರ.
ಕ- ಕಸ್ಟಮರ್ ಬಂದ ಕಿಶಿಂದ ಇಲ್ಲಿ ನಮಗೆ ಈಗ ಒಂದ್ ತಿಂಗಳು ಹಿಡಿದು ಅವ್ರದ್ದು ಕಸ್ಟಮರ್ದು ಒಪಿನಿಯನ್ ಚಲೋ ಐತಿ.
ಹಾ.
ಯಾವುದೇ ರೀತಿ ಯಾವ್ದು ಕಂಪ್ಲೇಂಟ್ ಇಲ್ಲ, ಏನೂ ಇಲ್ಲ. ಬಂದವರೆಲ್ಲ ರಿಪೀಟ್ ರಿಪೀಟ್ ಆಗತ್ತಾರ ನಮ್ಮಲ್ಲಿ.
ರಿಪೀಟ್ ಕಸ್ಟಮರ್ ಬರತ್ತಾರೆ.
ಏನ್ ಟೇಸ್ಟ್ ಕೊಡ್ತಾರ ಅಂತ ಹೇಳಿ ಕಿಶಿಂದ ಅದೇ ಮೇನ್ ಐತಿ ನಮಗೆ. ನಮ್ದು ದುಡ್ಡು ಇಂಪಾರ್ಟೆಂಟ್ ಇಲ್ಲ ಇಲ್ಲಿ, Taste important ಐತಿ.
Taste important. Super super. Fish fry ಹೇಳಿದ ಫಸ್ಟಿಗೆ ಸ್ನ್ಯಾಕ್ಸಿಗೆ ಫಿಶ್ ಫ್ರೈ ಅಡ್ಸಾಲ ಫಿಶ್ ಫ್ರೈ ಗಾರ್ನಿಶಿಂಗ್ ಅಂತ ಮಸ್ತ್ ಐತಿ. ಟೇಸ್ಟ್ ಹೆಂಗೈತಿ ನೋಡಮ್ಮ. ಮೊದಲು ಫಿಶ್ ಫ್ರೈ ತಿಂದ ಆಮೇಲೆ ಜವಾರಿ ಚಿಕನ್ ತಿನ್ನಮ್ಮ ತಂದಿದ್ದು. ಫಸ್ಟ್ ಅದಕ್ಕೆ ಫಿಶ್ ಫ್ರೈ ತಿನ್ನತ್ತೀನಿ. ನೋಡಾಕ್ರಿ ಬಾಯಿ ನೀರು ಬರಾಕತ್ತದ. ತಿಂದು ನೋಡಮ್ಮ ಹೆಂಗೈತೆ ಅಂತೇಳಿ. ಹ್ಮ್ ಹ್ಮ್ ಭಾರಿ ಮಸಾಲ ಫ್ಲೇವರ್ ಐತಿಲ್ಲ, ಪೂರಾ ಬಾಯಾಗ ಬರಾಕತ್ತದ ನೋಡಿ. ನಂದು ಫಿಶ್ ಏನೈತಿ ಕಟ್ಲಾ ಅಂತೇಳಿ ಬರುತ್ತೆ, ಕುಲಾರ್ ಫಿಶ್ ಅಂತೇಳಿ. ಸೊ ಫಿಶ್ ಟೇಸ್ಟ್ ಮಾತ್ರ ಗಿಚ್ ಐತಿ. ಸೊ ಇವನ್ ಹೇಳ್ಬೇಕಂದ್ರೆ ಇದು ಹಳ್ಳಿದೇನು ಅವರು ಸೆಟಪ್ ಮಾಡಿರಲ್ಲ, ಆ ಸೆಟಪ್ನಾಗ ಕೂತು ತಿನ್ನೋ ಮಜಾನೇ ಬೇರೆ ಅನ್ಸಾಕತ್ತದ ನನಗೆ. ಸೊ ಫಿಶಿಂದ ಐಟಮ್ ರೀ ಸಾಲಿಡ್ ಐತಿ ನೋಡಿ. ಇನ್ನೊಂದು ಬ್ಯಾಡ ತಿನ್ನೋ, ನಿಮ್ದು ವಿಡಿಯೋ ವಿಡಿಯೋ ಮಾಡಕ್ಕೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಹ್ಮ್ ಎಕ್ದಮ್ ಸಾಫ್ಟ್ ಐತಿ ನೋಡಿ ಫಿಶ್, ಎಕ್ದಮ್ ಸಾಫ್ಟ್ ಫಿಶ್ ಐತಿ. ಹ್ಮ್ ಇಲ್ಲಿ ಇರೋದು ಇನ್ನೊಂದು ಗೊತ್ತಾ, ಪ್ರೈಸ್ ಏನೈತಲ್ಲ, ಪ್ರೈಸು ಆ ರೀತಿ ಒಂದು ಹೆವಿ ಇಟ್ಟಿಲ್ಲ, ಏನೂ ಮಾಡಿಲ್ಲ ಅವ್ರು. ಪ್ರೈಸ್ನು ತಕ್ಕಂಗೆ ಐತಿ, ಟೇಸ್ಟ್ ಅದಕ್ಕೆ ಡಬಲ್ ಐತಿ. ಇಲ್ಲಿ ಕುಂದ್ರಾಕನು ಬೆಸ್ಟ್ ಐತಿ. ಕ್ಲೀನಿಂಗ್ ಮಾಡ ಕ್ಲೀ ಕ್ಲೀನಿಂಗ್ ಮೇಂಟೈನ್ ಮಾಡ್ರ ಹೈಜೆನಿಕ್ ಐತಿ. ನಾನು ನೋಡಿದ ಧಾಬಾದ್ರೊಳಗೆ ಇದು ಧಾಬಾ ಸೂಪರ್. ಈಗ ಜವಾರಿ ಚಿಕನ್ ಒಂದು ಬರ್ತದ, ಜವಾರಿ ಚಿಕನ್ ಅದು ಒಂದು ತಿಂದು ಹೇಳ್ತೀನಿ ಹೆಂಗೈತಿ. ಫಿಶ್ ರೀ ಗಿಚ್ಚೈತಿ. ಹ್ಮ್ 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 ತೊಗೊಂಬರ್ ಜವಾರಿ ಚಿಕನ್ ಒಂದ. ಇಲ್ಲೇನೈತಿ ಜವಾರಿ ಚಿಕನ್, ಜವಾರಿ ಚಿಕನ್ ಮಾಡಾಕತ್ತಾರ. ಜವಾರಿ ಸುಕ್ಕ ಮಾಡ್ಕೊಡ್ತೀನಿ ಅಂದಾರ. ರೆಡಿ ಆಯ್ತು. ಗಿಚ್ಚಗಿಲಿ ಗಿಲಿ ವಾರೇ ವಾ. ನೋಡ್ರು ನೋಡ್ರಿ ನೋಡ್ರಿ ನೋಡೋಣ ಬಾಯಾಗ ನೀರೇ ಬರಾಕತ್ತು ದೋಸ್ತ. ಹಚ್ಚ ಅವನ ಅವನ ಟಮಾಟೆ ಹಚ್ಚಾಕತ್ರು. ಇದು ಮೇನ್ ಡಿಶ್ ನೋಡೋಕ್ನು ಚಂದ ಕಾಣಬೇಕು. ನೋಡೋಕ್ ಚಂದ ಕಾಣ ಮೇಲೆ ಬಾಯಾಗ ತಿಂದ ಮೇಲೆ ವಾರೆ ವಾ ಅನ್ಬೇಕು ನೋಡೋದು, ಆಟೋಮೆಟಿಕ್ ಬರ್ಬೇಕು ಸೂಪರ್ ಅಂತೇಳಿ. ಟೇಸ್ಟ್ ಮಾಡಪ್ಪ, ನಾನು ನಿಂದ್ರಕ್ಕಾಗಲ್ಲ, ಮೊದಲು ಟೇಸ್ಟ್ ಮಾಡಮ್.
ನಮ್ದು ಜವಾರಿ ನೋಡ್ರಿ, ಸೂಪರ್ ಡೆಕೋರೇಷನ್ ಸೂಪರ್ ಆಗಿ ಮಾಡಿದಾರ. ನೋಡಮ್ ಟೇಸ್ಟ್ ಹೆಂಗೈತಿ ತಿಂದು ನಿಮ್ಗೆ ಹೇಳ್ತೀನಿ. ಇಲ್ಲಿ ಸ್ಪೆಷಲ್ ಜವಾರಿ ಚಿಕನ್ ಐತಿ. ಸೊ ಟೇಸ್ಟ್ ಹೆಂಗೈತಿ ತಿಂದು ನಿಮ್ಗೆ ಹೇಳ್ತೀನಿ. ಹ್ಮ್ ಅಲ್ಟಿಮೇಟ್ ಪ್ಯೂರ್ ಜವಾರಿ ಐತಿ ಇದು. ಟೇಸ್ಟ್ ಏನೈತಲ್ಲ ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಐತಿ. ಒಂದೊಂದು ಅದ್ರೊಳಗೆ ಏನೇನು ಮಸಾಲ ಹಾಕ್ಯಾರಲ್ಲ, ಸೊ ಅದು ಕೂಡ ಬಾಯಾಗ ಏನೈತಿ ಟೇಸ್ಟ್ ಕೂಡ ಆತದ. ಇದು ಧಾಬಾ ಹಳ್ಳಿ ಟೈಪ್ ಮಾಡಿದ್ರೊಳಗ ಮತ್ತು ಇದು ಟೇಸ್ಟ್ ಒಳಗ ಈವನ್ ಐತಿ, ಫಸ್ಟ್ ಕ್ಲಾಸ್. ಸೊ ಧಾಬಾ ಅಟ್ಟೆ ಚಂದ ಮಾಡ್ರ ಅಂತೆಲ್ಲ ಟೇಸ್ಟು ಏನೈತಿ ಅದ್ ತಕ್ಕಂಗೆ ಕೊಟ್ಟಾರ, ಟೇಸ್ಟು ಗಿಚ್ ಐತಿ. ಸೊ ಇಲ್ಲಿ ನಿಯರ್ ಯಾರು ನೀವು ಇಲ್ಲಿ ಹಳ್ಳಿ ಹಳ್ಳಿ ಮನ್ಯಾಗ ಕೂತು ನಿಮ್ಗೆ ತಿನ್ಬೇಕು ಮಾಡ್ಬೇಕು ಅನ್ನೋದು ಆಸೆ ಯಾರಿಗೆ ಐತಿಲ್ಲ, ಸೊ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ಆ, ಬಾಗ ಕೋಲಾರ ರೋಡ್ ಬಾರಾ ಸ್ವಿಮ್ಮಿಂಗ್ ಪೂಲ್ ಬಾಜುನೇ ಯು ಕೆ ಧಾಬಾ ಅಂತ ಗಿಚ್ ಐತಿ ಟೇಸ್ಟ್. ಒಂದ್ಸಲ ಯಾರ್ಯಾರು ಇಲ್ಲಿ ನಿಯರ್ ಇದೀರಿ, ಅಕಸ್ಮಾತ್ ಇಲ್ಲಿ ಹೋಗೋರು ಬರೋರು ಬಂದ್ ಏನೈತಿ ಒಂದ್ಸಲ ವಿಸಿಟ್ ಮಾಡ್ರಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಐತಿ ನೋಡಿ. ಇಲ್ಲಿ ಸ್ಪೆಷಲ್ ಕೋಲಾರ ಫಿಶ್, ಜವಾರಿ ಚಿಕನ್ ಅದೇ ಇಲ್ಲಿ ಫೇಮಸ್ ಐತಿ. ಸೊ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ, ಟೇಸ್ಟ್ ನೋಡ್ರಿ ಹೆಂಗೈತೆ ಅಂತ ಹೇಳ್ರಿ. ಆ, ಇದೇ ರೀತಿ ವಿಡಿಯೋ ನೋಡ್ತಾ ಇರ್ರಿ. ಸೊ ಮುಂದಿನ ವಿಡಿಯೋ ಒಳಗೆ ಭೇಟಿಯಾಗಮು. ಸೊ ಅಲ್ಲಿವರೆಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇದು ನೋಡ್ರಿ, ಇದು ಕೋಲಾರ ರೋಡ್. ಇದು ಕೋಲಾರ ರೋಡ್, ಅದು ಬಾಜು Bharat swimming pool, Bharat swimming pool ಬಾಜುನೇ U K A dhaba ಜವಾರಿ ಊಟ. ಬರ್ರಿ, ಜಲ್ದಿ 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 ಬರ್ರಿ.